2028ಕ್ಕೆ ವಿಧಾನಸಭೆ ಚುನಾವಣೆ, ಈಗ 2025, ಇನ್ನು 3 ವರ್ಷ ಬಾಕಿ ಐತಪ್ಪ. ಆದರೆ JDS ಆಗಲೇ ನಿಖಿಲ್ ಕುಮಾರಸ್ವಾಮಿ ಜನರೊಂದಿಗೆ ಜನತಾದಳ ಮಾಡ್ತಾವ್ರೆ. ಇಲ್ಲಿ BJP ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಯಶವಂತಪುರಕ್ಕೆ ಕ್ಯಾಂಡಿಡೇಟ್ ಘೋಷಣೆ ಮಾಡೋರು. ಯಶವಂತಪುರಕ್ಕೆ ರುದ್ರೇಶ್ ಅಭ್ಯರ್ಥಿ ಅಂತ ರುದ್ರೇಶ್ ಅವರ ಒಂದು ಕಾರ್ಯಕ್ರಮದಲ್ಲಿ ಯಡಿಯೂರಪ್ಪ ಘೋಷಣೆ ಮಾಡಿದ್ದಾರೆ. ವಿಜಯೇಂದ್ರ ಈಗ ಒಂದು ರೀತಿ ಇಕ್ಕಟ್ಟಿದ್ದಂಗೆ, ಇಕ್ಕಟ್ಟೇನಿಲ್ಲ, ವಿಜಯೇಂದ್ರ ಅವರ ಪಕ್ಕಾ ಶಿಷ್ಯ ರುದ್ರೇಶ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ JEE ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ JEE ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದರೆ ಮೆಡಿಕಲ್.
ಹಾಗಾಗಿ ಯಶವಂತಪುರ ಕ್ಷೇತ್ರದಲ್ಲಿ ST Somashekar BJP MLA ಕಾಂಗ್ರೆಸ್ಸಲ್ಲಿ ಗುರುತಿಸ್ಕೊಂಡವ್ರೆ. ನಿರಂತರವಾಗಿ ಸೋತಂತ ಸ್ವಲ್ಪ ಸ್ವಲ್ಪ ಓಟಲ್ಲಿ ಜವರಾಯಿಗೌಡರು ಈಗ ರೊಚ್ಚಿಗೆದ್ದಿದ್ದಾರೆ, ಯಡಿಯೂರಪ್ಪ ಯಾರು ಘೋಷಣೆ ಮಾಡೋಕ್ಕೆ ಅಂತ. ಮೈತ್ರಿ ಆದ್ಮೇಲೆ ತೀರ್ಮಾನ ಮಾಡಬೇಕು. ಆದರೆ ರುದ್ರೇಶ್ ಅವ್ರ ಬರ್ಡೇ ಕಾರ್ಯಕ್ರಮದಲ್ಲಿ ಭಾಗಿಯಾದಂಥ ಯಡಿಯೂರಪ್ಪನವರು 28ಕ್ಕೆ ರುದ್ರೇಶ್ BJP ಅಭ್ಯರ್ಥಿ ಅಂತ ಹೇಳವ್ರೆ. ಯಡಿಯೂರಪ್ಪನವ್ರು ಘೋಷಣೆ ಮಾಡೋಕ್ಕೇನು ಇಲ್ಲ, ಅವರು ಮಾಜಿ ಮುಖ್ಯಮಂತ್ರಿ, ಪಾರ್ಟಿಲೇನು ಇದಲ್ಲ, ಅವ್ರ ಮಗ ರಾಜ್ಯಾಧ್ಯಕ್ಷ ಅಷ್ಟೇ. ಸೊ ಈಗ ಘೋಷಣೆ ಮಾಡಿರೋದು ಭಾಳ ಗೊಂದಲಕ್ಕೆ ಕಾರಣ ಆಗಿದೆ. ಯಡಿಯೂರಪ್ಪ ಅವ್ರ ಮಾತನ್ನ BJPಲಿ ಯಾರು ಕೂಡ ಸಮರ್ಥನೆ ಮಾಡ್ಕೊತಾ ಇಲ್ಲ. JDSನ ಜವರಾಯಿಗೌಡರು ನಾನೇ ಕ್ಯಾಂಡಿಡೇಟು, ನಿಖಿಲ್ ಕುಮಾರಸ್ವಾಮಿ ಅವ್ರು ನಿಂತರೆ ಅವ್ರಿಗೆ ಬಿಟ್ಕೊಡ್ತೀನಿ ಅಂತ, ನಾನೇ ಕ್ಷೇತ್ರ ಬಿಟ್ಕೊಡ್ಬೇಕು ಅಂತ ಯಡಿಯೂರಪ್ಪ ಅವ್ರ ಹೇಳಿಕೆ ಬಂದಲ್ಲೇ ಜವರಾಯಿಗೌಡರು ಗುಟ್ರ ಹಾಕಿದ್ದಾರೆ. ಯಾಕೆಂತಂದ್ರೆ ಇವೆಲ್ಲ ಮೈತ್ರಿ ಸಂಘರ್ಷ ಎಷ್ಟೇ ಅಲ್ಲ, ಇನ್ನು ಮುಂದಿರುತ್ತೆ ಮೈತ್ರಿದು. ಶ್ರೀರಂಗಪಟ್ಟಣ, ಮಂಡ್ಯ, ತುರುವೇಕೆರೆ, ಹಾಸನ, ಚಿಕ್ಕನಾಯಕನಹಳ್ಳಿ, ಶಿವಮೊಗ್ಗ ಗ್ರಾಮೀಣ, ಮತ್ತು ದೇವದುರ್ಗ, ದೇವರಹಿಪ್ಪರಗಿ, JDS BJP ನಡುವೆ ಟಿಕೆಟ್ ಸಂಘರ್ಷಗಳಾಗ್ತವೆ. ಸೊ ಈಗ ರುದ್ರೇಶ್ ಇದುವರೆಗೂ ಒಂದು ತಾಲೂಕ್ ಪಂಚಾಯತಿ ಚುನಾವಣೆಯನ್ನು ಗೆದ್ದಿಲ್ಲ BJPಯಿಂದ. ಆದರೂ ಅವ್ರ ಮೇಲೆ ಭಾಳ ಪ್ರೀತಿ ಯಡಿಯೂರಪ್ಪನವ್ರಿಗೆ, ಯಡಿಯೂರಪ್ಪನವ್ರ ಮಗ ವಿಜಯೇಂದ್ರಾಗಿ. ಹಾಗಾಗಿ ಆ ಪ್ರೀತಿ ವಿಶ್ವಾಸದಲ್ಲಿ ಹೇಳಿರ್ತಾರೆ. ಸೊ ಅವ್ರಿಗೆ ಗೊತ್ತು ಕ್ಲಿಯರಾಗಿ ರುದ್ರೇಶ್ ಅವ್ರು ಇವತ್ತಿನವ್ರಿಗೆ ಒಂದು ಹಿಂದೆ MLA ಚುನಾವಣೆ ಕಂಟೆಸ್ಟ್ ಮಾಡಿದ್ರು 2004ರಲ್ಲಿ I think, Kumaraswamy ಅವರ ಅಪೋಸಿಟ್ ರಾಮನಗರ. ಅದು ಇಲ್ಲೆಲ್ಲ ಲಿಂಗಾಯತ ಪ್ರಾಬಲ್ಯದ ಕ್ಷೇತ್ರಗಳಿಲ್ಲ. ಸೊ ಹಾಗಾಗಿ ಅವೆಲ್ಲ ಸಾಧ್ಯವೂ ಇಲ್ಲ. ಲಾಸ್ಟ್ ಟೈಮ್ MK ಪುರದಲ್ಲಿ BBMP ticket ಸಿಕ್ಕಿರಲಿಲ್ಲ ರುದ್ರೇಶ್ ಅವ್ರಿಗೆ. ಇನ್ನು MLA ticket ಸದ್ಯಕ್ಕೆ ಸಾಧ್ಯತೆಗಳಿಲ್ಲ. ಆದರೂ ರುದ್ರೇಶ್ ಮೇಲೆ ಭಾಳ ಪ್ರೀತಿ ಯಡಿಯೂರಪ್ಪನವ್ರಿಗೆ, ಘೋಷಣೆ ಮಾಡವ್ರೆ. ಬಟ್ ಘೋಷಣೆ ಮಾಡೋದು ಹೈಕಮಾಂಡ್. ಮುಂದಿನ ವಿಧಾನಸಭೆ ಚುನಾವಣೆಗೆ ಟಿಕೆಟ್ ಘೋಷಣೆ ಟೈಮ್ಗೆ ಯಡಿಯೂರಪ್ಪನವರು ರಾಜಕೀಯವಾಗಿ ಇಷ್ಟು ಪ್ರಬಲವಾಗಿ ಉಳ್ಕೊಂಡಿರ್ತಾರೆ ಅನ್ನೋದು ದೊಡ್ಡ ಪ್ರಶ್ನೆ ಇರೋದು. ಯಾಕೆಂದರೆ ಮಗನನ್ನು ಅಧ್ಯಕ್ಷ ಗಾದಿಯಲ್ಲಿ ಉಳ್ಸೋಕ್ಕೆ ಈಗಲೇ ಭಾಳ ಓಡಾಡ್ತಾವ್ರೆ, ಉಳಿಸ್ಬೇಕು ವಿಜಯನನ್ನ ಅಧ್ಯಕ್ಷ ಗಾದಿಲಿ ಅಂತ. ಬಟ್ ಮೈತ್ರಿಗಂತೂ ಸದ್ಯಕ್ಕೊಂದು ರೀತಿ ಸಂಘರ್ಷ ಇದ್ದಂಗೆ, ನೋಡ್ಬೇಕೇನಾಗತ್ತೆ ಅಂತ. ತಾವೇನು ಹೇಳ್ತೀರಿ? ಯಶವಂತಪುರ ವಿಧಾನಸಭಾ ಕ್ಷೇತ್ರಕ್ಕೆ ಯಡಿಯೂರಪ್ಪನವರು BJP ಅಭ್ಯರ್ಥಿ ಘೋಷಣೆ ಮಾಡಿದ್ರ ಬಗ್ಗೆ ಏನನ್ಸುತ್ತೆ ನಿಮಗೆ? ಎಸ್ ಟಿ ಸೋಮಶೇಖರ್ ಕಾಂಗ್ರೆಸ್ ಅಭ್ಯರ್ಥಿ ಆದರೆ ಎಸ್ ಟಿ ಸೋಮಶೇಖರ್ ಸೋಲಿಸುವ ಶಕ್ತಿ ಯಾರಿಗಿದೆ? JDSಗಿದೆಯಾ, BJPಗಿದೆಯಾ? ಅವರಿಬ್ಬರು ಸೇರ್ಸರ್ ಯಾರು ಕ್ಯಾಂಡಿಡೇಟ್ ಆಗಿರೋ ಸೋಲ್ತಾರೆ. ಅದರಲ್ಲೂ ರುದ್ರೇಶ್ ಬಗ್ಗೆ ತಾವೇನು ಹೇಳ್ತೀರಿ? ಕಾಮೆಂಟ್ ಮಾಡಿ. ಧನ್ಯವಾದ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.